ಮಾಜಿ ಮುಖ್ಯಮಂತ್ರಿಗಳು ಎರಡು ಬಾರಿ ಈ ರಾಜ್ಯವನ್ನ ಮೊದಲನೇ ಬಾರಿ ಇಪ್ಪತ್ತು ತಿಂಗಳು, ಎರಡನೇ ಬಾರಿ ಹದಿನಾಲ್ಕು ತಿಂಗಳುಗಳ ಕಾಲ, ಕೇವಲ ಮೂವತ್ತು ನಾಲ್ಕು ತಿಂಗಳಲ್ಲಿ, ಮೊದಲನೇ ಬಾರಿ ಇಪ್ಪತ್ತು ತಿಂಗಳಲ್ಲಿ ಮಾನ್ಯ ಕುಮಾರಣ್ಣ ಅವರು ಅತ್ಯಂತ ಜನಪರವಾದಂತ ಏನು ಕಾರ್ಯಕ್ರಮಗಳನ್ನ ರೂಪಿಸಿದ್ರು. ಬಹುಶಃ ಇವತ್ತಿಗೂ ಕೂಡ ಜನತಾ ದರ್ಶನ ಇರ್ಬೋದು, ಗ್ರಾಮ ವಾಸ್ತವ್ಯ ಇರ್ಬೋದು, ಸಾರಾಯಿನ ನಿಷೇಧ ಮಾಡಿದಂಥದ್ದಿರ್ಬೋದು, ಲಾಟ್ರಿನ ಬ್ಯಾನ್ ಮಾಡಿದಂಥದ್ದಿರ್ಬೋದು, ಹತ್ತು ಹಲವಾರು ಜನಪರವಾದಂಥ ಒಂದು ಕಾರ್ಯಕ್ರಮವನ್ನ ಈ ರಾಜ್ಯದ ಪ್ರತಿ ಬಡ ಕುಟುಂಬಗಳ ಅಭಿವೃದ್ಧಿಗೋಸ್ಕರ ಅತಿ ಚಿಕ್ಕ ವಯಸ್ಸಿನಲ್ಲೇ ಮುಖ್ಯಮಂತ್ರಿಗಳ ಸ್ಥಾನವನ್ನ, ಪಟ್ಟವನ್ನ ಅವರಿಗೆ ಸಿಕ್ಕಿದಾಗ ಸಾಕಷ್ಟು ಜನ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಇವತ್ತು ತಂದೆ ಅವರಿಗೆ ಅರವತ್ತು ನಾಲ್ಕು ವರ್ಷ ವಯಸ್ಸು. ಎರಡ್ ಸಾವಿರದ ಆರು ಮತ್ತೆ ಏಳರ ಮಧ್ಯೆ ಇಪ್ಪತ್ತು ತಿಂಗಳ ಕಾಲ ನಾವು ಮರಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಬ್ರು ರೈತ ನಾಯಕರು, ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆಯ ಬೂಕನಕೆರೆನಲ್ಲಿ ಜನ್ಮವನ್ನು ತಾಳಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಯಡಿಯೂರಪ್ಪಾಜಿ ಅವರು, ಅವರ ಒಂದು ಸಹಕಾರದೊಂದಿಗೆ ಅವತ್ತಿನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಶಾಸಕ ಮಿತ್ರರ ಸಹಕಾರದೊಂದಿಗೆ ಇಪ್ಪತ್ತು ತಿಂಗಳುಗಳ ಕಾಲ ಕುಮಾರಣ್ಣ ಅವರು ಮೊದಲನೇ ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಬಹುಶಃ ಅವತ್ತಿನ ರಾಜಕಾರಣದ ಸನ್ನಿವೇಶಗಳು ಈ ಪಕ್ಷವನ್ನ ಉಳಿಸ್ತಕ್ಕಂಥ ಒಂದು ದಿಕ್ಕಿನಲ್ಲಿ ಕುಮಾರಣ್ಣನ ಜೊತೆ ಇದ್ದಂಥ ಶಾಸಕ ಮಿತ್ರರು ಕುಮಾರಣ್ಣನಿಗೆ ಧೈರ್ಯ ಮಾಡಿ, ನೀವು ಈ ಪಕ್ಷವನ್ನ ಉಳಿಸ್ಬೇಕು, ನೀವು ಮುನ್ನುಗ್ಗಬೇಕು, ಈ ಪ್ರಾದೇಶಿಕ ಪಕ್ಷವನ್ನ ಹೋರಾಟದ ಹಿನ್ನೆಲೆಯಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬರ ಒಂದು ಶ್ರಮದಿಂದ ಲಕ್ಷಾಂತರ ಜನ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರ ಒಂದು ಹೋರಾಟದಿಂದ ಏನ್ ಕಟ್ಟಿದ್ದಾರೆ, ಇದನ್ನ ತಾವು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಸಾಕಷ್ಟು ಶಾಸಕ ಮಿತ್ರರ ಒಂದು ಅಭಿಪ್ರಾಯದ ಮೇಲೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಪಟ್ಟವನ್ನು ಅಲಂಕರಿಸ್ತಾರೆ. ಸಾಕಷ್ಟು ಪ್ರಶ್ನೆಗಳು ಉದ್ಭವವಾಯಿತು. ಯಾವ ರೀತಿ ಕುಮಾರಣ್ಣನಿಗೆ ರಾಜಕಾರಣದ ಅನುಭವ ಇದೆ, ಯಾವ ರೀತಿ ರಾಜ್ಯವನ್ನ ನಡೆಸಬಹುದು ಅಂತಕ್ಕಂಥದ್ದು ಪ್ರಶ್ನೆಗಳೇನಿತ್ತು, ಆ ಪ್ರಶ್ನೆಗಳಿಗೆ ಇಪ್ಪತ್ತು ತಿಂಗಳ ಕಾಲ ಏನು ಗ್ರಾಮ ವಾಸ್ತವ್ಯ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ರೂಪಿಸಿದ್ರು. ಪ್ರತಿ ಗ್ರಾಮ ಗ್ರಾಮಗಳಿಗೆ ತೆರಳಿ ಸಂಪೂರ್ಣ ಗ್ರಾಮದ ಅಭಿವೃದ್ಧಿ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಒಟ್ಟಿಗೆ ಗ್ರಾಮದಲ್ಲಿ ವಾಸ್ತವ್ಯವನ್ನ ಹೂಡಿ ಆ ಗ್ರಾಮದ ಅಭಿವೃದ್ಧಿಗೆ ಗ್ರಾಮದ ಪರವಾಗಿ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥ ತಂದೆ ತಾಯಂದ್ರ ಪರವಾಗಿ ಒಂದು ಚಿಂತನೆಯನ್ನ ಮಾಡಿ ರಾಜ್ಯದಲ್ಲಿ ಗ್ರಾಮ ವಾಸ್ತವ್ಯ ಅಂತಕ್ಕಂಥ ಒಂದು ಅತಿ ಅದ್ಭುತವಾದಂತ ಜನಪರವಾದಂತ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥದ್ದು ಬಹುಶಃ ಹಲವಾರು ಐತಿಹಾಸಿಕವಾದಂಥ ಕಾರ್ಯಕ್ರಮಗಳು. ನಾನು ಚಿಕ್ಕ ವಯಸ್ಸಿನಲ್ಲಿ ಏನು ಪಿ ಯು ಸಿನಲ್ಲಿದ್ದೆ, ಅವಾಗ ನನಗಿನ್ನೂ ಹದಿನಾರು ವರ್ಷ ವಯಸ್ಸು, ನನ್ನ ಕಣ್ಣಿಗಿನ್ನೂ ಕಟ್ಟದಂಗಿದೆ. ಏನು ಅನುಗ್ರಹ ಅಂತಕ್ಕಂಥ ಮುಖ್ಯಮಂತ್ರಿಗಳ ಮನೆ ಇದೆ, ಪಕ್ಕದಲ್ಲಿ ಕೃಷ್ಣ ಕಚೇರಿ. ಕೃಷ್ಣ ಕಚೇರಿಯಲ್ಲಿ ಜನತಾ ದರ್ಶನ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ರಾಜ್ಯದಿಂದ ಅನೇಕರು ಬಡವರುಗಳು, ನೊಂದಿರ್ತಕ್ಕಂಥ ಶೋಷಿತರು, ಎಲ್ಲಾ ವರ್ಗದ ಜನತೆ ಕೂಡ ಕುಮಾರಣ್ಣನ ಬಳಿ ಬಂದಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಒಂದು ತೊಟ್ಟು ನೀರನ್ನ ಕುಡಿದಿರ ಅಧಿಕಾರಿಗಳ ಜೊತೆನಲ್ಲಿ ನಿಂತು ಕೃಷ್ಣ ಕಚೇರಿಯಲ್ಲಿ ಬಂದಂತ ಪ್ರತಿಯೊಬ್ಬರಿಗೂ ಕೂಡ ಪ್ರಾಮಾಣಿಕವಾಗಿ ಅವರ ಸಮಸ್ಯೆಗಳಿಗೆ ಅತ್ಯಂತ ಪ್ರಾಮಾಣಿಕವಾಗಿ ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕವಾದಂತ ಒಂದು ಮುಖ್ಯಮಂತ್ರಿ ಅಂತಕ್ಕಂಥದ್ದು ಈಗಾಗಲೇ ತಾವೆಲ್ಲರೂ ಒಂದು ಬಿರುದನ್ನ ಕೊಟ್ಟಿದ್ದೀರಣ್ಣ.